ಕಣಿವೆ ಸಿದ್ದೇಶ್ವರ ಪರಿಸರ. ಇಲ್ಲಿ ಇರುವಂತಹ ಬೆಟ್ಟ ಆ ಸಿದ್ದಪ್ಪನ ಮೇಲಿರುವಂತಹದ್ದು. ಅಲ್ಲೊಂದು ಅಂತರಗಂಗೆ ಅಂತಕ್ಕಂಥದ್ದು ಮೇಲಿಂದ ಬರುವಂತಹದ್ದಿದೆ ತುತ್ತ ತುದಿಯಲ್ಲಿ. ಕೆಳಗೆ ಪರಮೇಶ್ವರನ ಮೂರ್ತಿ. ಕೆಳಗಡೆ ನೀವು ನೋಡುವಂತಹದ್ದೆಲ್ಲ ಏನೀಗ ಅಂತಂದ್ರೆ ಆ ದೇವಾಲಯದ ಸುತ್ತಮುತ್ತ ಇರುವಂತಹ ಪವಿತ್ರ ಪರಿಸರ. ಇಲ್ಲಿ ನೋಡಿ, ಒಂದು ಧ್ವಜ ಹಾರಾಡ್ತಾ ಇದೆ, ಅದು ಧ್ವಜದ ಕಲ್ಲು ಅಂತಂದೇಳಿ. ಅಲ್ಲಿ ಯಾವಾಗಲೂ ಆ ಸಿದ್ದೇಶ್ವರನ ಒಂದು ಸ್ಥಾನದ ಒಂದು ಅದ್ರ ಮೇಲೆ ತುತ್ತ ತುದಿಯಲ್ಲಿ ಒಂದು ಸಣ್ಣ ಕಂಬ ಕಾಣ್ತಾ ಇದೆ ನೋಡ್ರಿ, ಅದು ಧ್ವಜ ಕಂಬ ಅಂತಂದೇಳಿ. ಈ ಪರಿಸರ ಸುತ್ತ
ಓಂ ಸದಾಶಿವಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿಶ್ವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೀರಭದ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರಜಾಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಗಿರಿಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಿರಿಶಾಯ ನಮಃ. ಓಂ ಅನಗಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಿರಿಪ್ರಿಯಾಯ
ಓಂ ಶಿವಾಯ ನಮಃ. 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 ಓಂ ಶಿವಾಯ ನಮಃ.
घण्टामूले कृत्वा।
ಪೂರ್ತಿ ಕಳಿಬೇಡ್ರಿ, ಅಷ್ಟೇ ಅಷ್ಟೇ. ಗವಿ ಏನಿದೆಯಲ್ಲ, ಈ ಗವಿ ಸಿದ್ದೇಶ್ವರರು ಬಂದು ಇಲ್ಲಿ ತಪಸ್ ಮಾಡಿ ಒಂದು ಸಿದ್ಧಿತನವನ್ನು ಮಾಡಿಕೊಂಡ ನಂತರದಲ್ಲಿ ಈ ಕ್ಷೇತ್ರದಲ್ಲಿ ಈ ಗವಿಯಿಂದ ಅವರು ಪ್ರಯಾಣ ಮಾಡಿದರು ಅಂತಕ್ಕಂಥದ್ದು ಇಲ್ಲಿ ಜನರ ಒಂದು ನಂಬಿಕೆ. ಪ್ರಾಯಶಃ ಈ ನಂಬಿಕೆಯ ಜೊತೆಗೆ ಅವರ ಅದೃಶ್ಯವಾದಂಥ ಒಂದು ಸ್ಥಳ ಇದು. ಇದು ಅವರು ಪುರುಷರಾಗಿ ಬಂದಿದ್ರೋ ಅಥವಾ ದೇವರೇ ಆ ರೀತಿ ಲೀಲೆ ತೋರಿದನೋ ಅಂತಕ್ಕಂಥದ್ದು ಇವತ್ತಿಗೂ ಇನ್ನೂ ಒಂದು ಚರ್ಚೆ. ಯಾಕಂದರೆ ಇದೊಂದು ಸುಮಾರು ಒಂದು 600ರಿಂದ 800 ವರ್ಷಗಳ ಇತಿಹಾಸ ಇರುವಂಥ ಒಂದು ಗವಿ ಇದು. ಪ್ರಾಯಶಃ ಈ ಗವಿ, ಈ ಪರಿಸರ ನೋಡಿದರೆ ನಮ್ಗೆ ಅನ್ನಿಸ್ತಾ ಇದೆ, ಒಂದು ಸಹಜವಾಗಿ ಪ್ರಕೃತಿ ಸಹಜವಾಗಿರುವಂಥ ಒಂದು ಈ ಗವಿಯಲ್ಲಿ ಇಲ್ಲಿ ಬಂದು ಅವರು ಕುತ್ಕೊಂಡು ತಪಸ್ಸಾಧನೆಯನ್ನು ಮಾಡಿದರು, ಜಗತ್ ಕಲ್ಯಾಣವಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಇದು ಮಾಡಿದರು ಅಂತಕ್ಕಂಥದ್ದು. ಇದೇನು ಇಲ್ಲಿ ಒಂದು ಮೂರ್ತಿ ಕಾಣಿಸ್ತಾ ಇದೆಯೋ, ಇದೇ ಮೂಲ ಸಿದ್ದೇಶ್ವರರು ತಪಸ್ಸು ಮಾಡಿದ ಸ್ಥಳ ಇದು. ಈ ಸ್ಥಳದಲ್ಲಿ ಕುತ್ಕೊಂಡು ಅವರು ತಪಸ್ಸಾಧನೆಯನ್ನು ಮಾಡಿ ಈ ಭಾಗದ ರೈತಾಪಿ ಜನಗಳಿಗೆ ಅವತ್ತಿನ ದಿನಮಾನಗಳಲ್ಲಿ ಇದ್ದಂಥ ಕಷ್ಟಗಳು, ಪ್ರಾಣಿ ಸಂಕುಲಕ್ಕೆ ಆಗ್ತಕ್ಕಂಥ ದುಃಖ ದುಮ್ಮಾನಗಳನ್ನು ದೂರ ಮಾಡಲಿಕ್ಕಾಗಿಯೇ ಇಲ್ಲಿ ಬಂದಿದ್ದರು, ಅಂಥವನ್ನೆಲ್ಲ ಶಮನ ಮಾಡಿದರು ಅಂತಕ್ಕಂಥದ್ದು ಇಲ್ಲಿ ಜನರ ಬಾಯಿಂದ ಸಿಗುವಂಥ ಒಂದು ಅದ್ಭುತವಾದ ಇತಿಹಾಸ. ಪ್ರಾಯಶಃ ಇಲ್ಲಿ ಬಂದು ಅಜ್ಜ ನನ್ನ ದನಕ್ಕೆ ಇವತ್ತಿಂಥ ರೋಗ ಬಂದಿದೆ ಅಂತಂದರೆ ತಗೊಳ ಇದನ್ನು ಅಂತಂದೇಳಿ ಇಲ್ಲೇ ತೀರ್ಥ ಮೇಲೆ ಒಂದು ತೀರ್ಥ ಬರ್ತಾ ಇದೆ, ಇದು ಗಂಗೆ ಇದೆ, ನಿಮ್ಗೆ ಅದನ್ನು ನೋಡಿಸುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಪ್ರಾಯಶಃ ಇದನ್ನು ಇದು ಮಾಡಿದ ನಂತರ ಇಲ್ಲಿ ಜನಗಳಾದ್ರೂ ಬಂದು ಏನೇ ಬರೀ ದನಕರಗಳ ರೂಪದಿಂದ ಪ್ರಾರಂಭವಾದಂಥ ಒಂದು ಈ ಕಥೆ ಅವರೆಲ್ಲ ದುಃಖ ದುಮ್ಮಾನಗಳು, ಅವರ ಸಾಂಸಾರಿಕ ಬಂಧನಗಳಿಂದ ಹೊರಗೆ ಬರಲಿಕ್ಕೆ ಎಲ್ಲದಕ್ಕೂ ಒಂದು ಆ ಸಿದ್ಧಿ ಪುರುಷ ದಾರಿ ತೋರಿಸ್ತಾ ಅಂತಕ್ಕಂಥದ್ದು ಒಂದು ಒಂದು ಅದ್ಭುತವಾದಂಥ ಒಂದು ನಂಬಿಕೆ. ಅದು ನಂಬಿಕೆ ಅಷ್ಟೇ ಅಲ್ಲ, ಇವತ್ತಿಗೂ ಸಹ ಅದು ಪವಾಡ ಸದೃಶವಾಗಿಯೇ ಇಲ್ಲಿ ನಡೀತಾ ಇದೆ. ಅನೇಕ ಜನ ತಪಸ್ವಿಗಳು, ಸಿದ್ಧಿ ಪುರುಷರು, ಜಪಸಿದ್ಧಿ ಹೊಂದಂಥವರು ಅವರೆಲ್ಲರೂ ಬಂದು ಇಲ್ಲಿ ತಪಸ್ಸಾಧನೆ ಮಾಡಿ ಹೋಗುವಂತಹದ್ದು. ಇಲ್ಲಿ ಒಂದು ಕಣ್ಕಪ್ಪಡಿಗಳು ಅಂತಂದೇಳಿ ಅವು ಇಲ್ಲೇ ವಾಸವಾಗಿರ್ತವೆ. ಪ್ರಾಯಶಃ ಅದು ಮುಂದಿನ ಇಲ್ಲಿ ಪಕ್ಕದ ದೇವಸ್ಥಾನಕ್ಕೆ ಹೋದಾಗ ನೀವು ಅದನ್ನು ನೋಡಬಹುದು. ಅದನ್ನು ಸ್ವತಃ ನೀವು ಇವತ್ತಿಗೂ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲೊಂದು ಜನರಲ್ಲಿ ಒಂದು ಪ್ರತೀಕ ಏನು ಅಂತಂದ್ರೆ, ಆ ಕಣ್ಕಪ್ಪಡಿಗಳು ಈ ಭಾಗದ ಜನರು ಬಹಳ ದಿವಸ ಸಿದ್ದೇಶ್ವರನ ಕ್ಷೇತ್ರಕ್ಕೆ ಬರಲಿಲ್ಲ ಅಂದ್ರೆ ಅವು ಬಂದು ಆ ಮನೆ ಸುತ್ತಮುತ್ತ ಒಂದು ರೌಂಡ್ ಹಾಕಿ ಹೋಗುವಂತಹದ್ದು, ಆ ಮನೆಗೆ ಆ ಸೂಚನೆ ಕೊಡುವಂತಹದ್ದು ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲೇ ಒಂದು ಒಂದು ಇತಿಹಾಸ ಅದು. ಅದೇ ಒಂದು ಆ ನಂಬಿಕೆ ಎಷ್ಟರ ಮಟ್ಟಿಗೆ ಅಂದ್ರೆ, ಸಿದ್ದಪ್ಪ ನಮ್ಮನ್ನು ಕರೆ ಕಳ್ಸಾನೆ, ಹೋಗ್ಬೇಕು, ನಾವು ಕ್ಷೇತ್ರವನ್ನ ಬಹಳ ದಿವಸ ಆಯ್ತು ಹೋಗಿಲ್ಲ ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾನೆ ಅಂತ. ಅಷ್ಟೇ ಅಲ್ಲ, ಮುಂದೆ ಏನಾದರೂ ನಿಮಗೆ ಒಳ್ಳೇದಾಗದಿತ್ತು ಅಂದರೆ ಬಾರು ನನ್ನ ಕ್ಷೇತ್ರಕ್ಕೆ ಬಂದು ಹೋಗು, ನೀನು ಇನ್ನು ಮುಂದೆ ಬೆಳಿತೀಯ ಅಂತಕ್ಕಂಥದ್ದಕ್ಕೂ ಸೂಚನೆಯಾಗಿ ಆ ಕಣ್ಕಪ್ಪಡಿಗಳು ಬಂದು ಹೋಗ್ತವೆ ಅಂತಕ್ಕಂಥದ್ದು ಒಂದು ಭಾಗದಲ್ಲಾದರೆ, ಮತ್ತೊಂದು ನಂಬಿಕೆ ಇದೆ, ಇಲ್ಲಿ ಕರಡಿ ರೂಪದಲ್ಲಿ ಬಂದು ಆ ದರ್ಶನ ಕೊಡ್ತಾನೆ ಅಂತ. ಪ್ರಾಯಶಃ ಈ ಸುತ್ತಮುತ್ತಲ ಪರಿಸರ ನೋಡಿದ್ರೆ ಭೌಗೋಳಿಕವಾಗಿ ನಾವು ಒಂದು ಕುರುಚಲ ಗಿಡಗಳಿಂದ ಕೂಡಿದಂಥ ಒಂದು ಗುಡ್ಡ ಪ್ರದೇಶ, ಕರಡಿಗಳು ಯಥೇಚ್ಛವಾಗಿರುವಂಥದ್ದು ಸಹಜವಾಗಿಯೇ ಇರುವಂಥ ಒಂದು ಪ್ರದೇಶ. ಅವುಗಳ ರೂಪದಲ್ಲಿ ಬಂದು ಕನಸಿನಲ್ಲಿ ದರ್ಶನ ಕೊಟ್ಟ ಅಂದರೆ ಸಿದ್ದಪ್ಪನೇ ನಮಗೆ ಸೂಚನೆ ಕೊಟ್ಟಿದ್ದಾನೆ, ಮುಂದೆ ನನಗೇನೋ ಒಂದು ಒಳ್ಳೇದಾಗದಿದೆ, ಅಪಾಯ ಏನೋ ಇದ್ರೆ ತಪ್ಪಿಸುವಂಥದಕ್ಕೆ ಸಿದ್ದಪ್ಪ ಕರಿತಾ ಇದ್ದಾನೆ ತನ್ನ ಕ್ಷೇತ್ರಕ್ಕೆ ಅಂತಂದೇಳಿ ಇಲ್ಲಿ ಜನ ಆ ಶ್ರದ್ಧೆಯಿಂದ ಬಂದು ಆತನ ದರ್ಶನ ಮಾಡಿ ಹೋಗುವಂಥ ಒಂದು ಬೆಳವಣಿಗೆ ಇದೆ.
ಇವತ್ತಿಗೂ ನಡೀತಾವೆ.
ಇವತ್ತಿಗೂ ಅದು ಆ ಒಂದು ಕ್ರಿಯೆ ಈ ಕ್ಷಣದಲ್ಲೂ ನಡೀತಾ ಇದೆ. ಅದನ್ನ ಇವತ್ತಿಗೂ ಅದು ತೊಂದರೆ ಆಗಿಲ್ಲ. ಪ್ರಾಯಶಃ ಅಂತ ಅನುಭವ ಹೊಂದಂಥವ್ರು ಇಲ್ಲಿ ನಮ್ಮ ಜೊತೆಗೆ ಒಬ್ರು ಇದ್ದಾರೆ, ಕಡೂರಿನ ಬಸಪ್ಪಯ್ಯ ಅಂತ ಅವ್ರ ಹೆಸರು. ಅವರು ಇದ್ರ ಬಗ್ಗೆ ತಮ್ಮ ಅನುಭವಗಳನ್ನು ಹೇಳ್ಕೊಂತಾರೆ. ಎಷ್ಟು ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ?
ನಾವು ಸುಮಾರು ನಮ್ಮ ಅಜ್ಜರ ಕಾಲ, ಅದಕ್ಕಂತ ಅಜ್ಜರ ಕಾಲದಿಂದಲೂ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಿ.
ಅದು ಸಿದ್ದೇಶ್ವರ ದೇವಸ್ಥಾನ ಯಾವಾಗ ಇದಾತು ಏನಾತು ಅಂತ ನಮಗೂ ನಮ್ಮ ಅಜ್ಜರಿಗೂ ಗೊತ್ತಿಲ್ಲ. ಅಷ್ಟು ಪುರಾತನವಾದ ದೇವಸ್ಥಾನ ಇದೆ. ಆಮ್ಯಾಗ ಈ ದೇವಸ್ಥಾನಕ್ಕೆ ನಡ್ಕೊಂಡವ್ರಿಗೆ ಎಲ್ಲರಿಗೂ ಒಳ್ಳೆಯದೇ ಆಗ್ತೈತಿ. ಆಮ್ಯಾಗ ಕ್ಷೇತ್ರನಾಥ ಭಾಳ ಪವರ್ಫುಲ್ ಕ್ಷೇತ್ರ. ಮತ್ತು ಶ್ರದ್ಧೆಯಿಂದ ಯಾರು ನಡ್ಕೊಂತಾರ, ಮಡಿ ಉಡಿ ಶ್ರದ್ಧೆಯಿಂದ ಯಾರು ನಡ್ಕೊಂತಾರ ಅವ್ರನ್ನಾಗೆ ಯಾರನ್ನೂ ಕೈ ಬಿಟ್ಟಿಲ್ಲ ನಮ್ಮ ಸಿದ್ದೇಶ್ವರ.
ಸಿದ್ದೇಶ್ವರ.
ಮತ್ತು ಇಲ್ಲಿ ಏನಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಹೇಳ್ತಿದ್ರು, ನಮಗೂ ಗೊತ್ತೈತೆ ಅದು. ನಮ್ಮ ಮನೆಗೆ ಒಂದು ಸಲ ಕಪ್ಟಿ ಬಂತು ನಾವು ಸಣ್ಣ ಇದ್ದಾಗ, ಏ ಯಾಕಪ್ಪ ಕಪ್ಟಿ ಬಂತು, ಅದಕ್ಕೆ ಸಿದ್ದೇಶ್ವರಕ್ಕೆ ಹೋಗಿ ಬರ್ಬೇಕು, ಹೋಗಿ ಬಂದಲ್ಲ, ಹೋಗಿ ಬರ್ರಿ ಹೋಗಿ ಬರ್ರಿ ಅಂತ ಹೇಳೋರು. ಆಮೇಲೆ ನಮ್ಮ ಮನೆ ಕರಡಿ ಬಂತು ಒಂದು ದಿವಸ. ನಮ್ಮ ಅಪ್ಪಾಜಿಯವ್ರು ಹೇಳಿದ್ರು, ಇಲ್ಲ ಕಣಿವೆ ಸಿದ್ದಪ್ಪನ ಅದು ಕಣಿವೆಗೆ ಹೋಗಿ ಬಂದು ಹಣಕೆ ಮಾಡಿಸ್ಕೊಂಡು ಬರ್ರಿ ಸಂಕಲ್ಪ ಮಾಡ್ಕೊಂಡು. ಅದರಿಂದ ನಾವು ಅಷ್ಟು ಬಂದು ಹೋದ್ವಿ ಅಂತಂದ್ರೆ ಸಿದ್ದಪ್ಪ ನಮಗೇನಾರು ಶುಭ ಸೂಚನೆಯೂ ಕೊಟ್ಟರು. ಮುಂದೇನೋ ಒಂದು ಸಲ ಹಿಂಗೆ ಕರಡಿ ಬಂತು, ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆತು. ಮತ್ತೊಂದು ಸಲ ಕಬಡ್ಡಿ ಬಂದು ಹೋತು. ನಾವು ಸಣ್ಣ ಪ್ರಮಾಣದಾಗ ವ್ಯಾಪಾರ ಅದು ಮಾಡ್ಕೊಂತ ಇದ್ದಾರೆ. ಕಣಿವೆ ಸಿದ್ದೇಶ್ವರನ ಒಂದು ಇದರಿಂದ ನಮ್ಗೆ ಒಳ್ಳೆಯ ಅನುಕೂಲಗಳು ಆದವು. ಮತ್ತು ಸಿದ್ದೇಶ್ವರಿಗೆ ನಾವು ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಈ ಮಾರ್ಗಶಿರದಾಗ ಕಡೆ ಕಾರ್ತಿಕ ಅಂಥೇಳಿ ನಾವು ನಮ್ಮ ಕುಟುಂಬ ವರ್ಗದವ್ರು ಎಲ್ಲರೂ ಕೂಡಿ ಕಾರ್ತಿಕ ಮಾಡ್ತೀವಿ. ಅದ್ರ ಪ್ರಯುಕ್ತ ನಮ್ಮ ಎಲ್ಲ ನಮ್ಮ ಬಂಧು ಬಳಗ ಸ್ನೇಹಿತರು ಎಲ್ಲರೂ ಒಂದು ದಿವ್ಸ ಬಂದು ಕೂಡಿ ಆ ಸಿದ್ದೇಶ್ವರನ ಸೇವೆ ಮಾಡಿ ನಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಅವನಿಗೆ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡು ಹೋದರೆ ನಮಗೆ ಇವತ್ತಿಗೂ ಯಾವ ಸಂಕಲ್ಪನೂ ಅವ್ರ ಕಡೆಯಿಂದ ಹುಸಿಯಾಗಿಲ್ಲ. ಎಲ್ಲ ಸಂಕಲ್ಪ.
ಇಲ್ಲಿ ಹೆಣ್ಣು ಗಂಡು ಎರಡು ಎಲ್ಲರೂ ಬರ್ಬೋದು.
ಹೆಣ್ಣು ಗಂಡು ಎಲ್ಲರಿಗೂ ಬರ್ಬೋದು. ಜಾತಿ ಮತ ಭೇದ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಬೇಕಾದವ್ರು ಬರ್ಬೋದು, ಹೋಗ್ಬೋದು. ಆಮ್ಯಾಗೆ ಇಲ್ಲಿ ಟ್ರಸ್ಟು ಮತ್ತು ಇಲ್ಲಿ ಎಲ್ಲ ಕಣಿವೆ ಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟು ಸಾಕಷ್ಟು ಸೌಲಭ್ಯಗಳನ್ನು ಭಕ್ತರಿಗೆ ಮಾಡಿಕೊಟ್ಟೈತ್ರಿ. ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಅಭಿಷೇಕದ ವ್ಯವಸ್ಥೆ, ಒಬ್ರಿಗೂ ಸ್ವಾಮಿಗಳೇ ಇಲ್ಲಿ ನೇಮಿಸಿದ್ದಾರೆ. ಯಾವತ್ತಾದರೂ ಅಲ್ಲಿ
ಈ ಕ್ಷೇತ್ರದ ಪರಿಸರದಲ್ಲಿ ಮತ್ತೆ ಯಾವ್ಯಾವ ದೇವಸ್ಥಾನ ಇದ್ದಾವೆ, ಇದರ ಹಿನ್ನೆಲೆ ಏನಂತ ನೋಡೋಣ ಬನ್ನಿ. ಆಗ ಬಗ್ಗಿ ಬರುವಂಥ ಒಂದು ಬೆಳವಣಿಗೆ ಇಲ್ಲಿ. ಅದು ಒಳಗಡೆ ಭಾಳ ಕಲ್ಲು ಬಂಡೆಯಿಂದ ಕೂಡಿದಂಥ ಒಂದು ಪರಿಸರ ಆಗಿರೋದ್ರಿಂದ ಗವಿ ಇದು.
ಗವಿ.
ಇಲ್ಲಿ ಬಗ್ಗೆ ಬರುವಂಥ ಒಂದು ಬೆಳವಣಿಗೆ ಇರುವಂತಹದ್ದು.
ಒಂದು ಪ್ರದಕ್ಷಿಣೆ ಮಾಡೇ ಬರ್ಬೇಕು ಸಿದ್ದಪ್ಪಗೆ.
ಸುತ್ತ ಪ್ರದಕ್ಷಿಣೆ ಪರಿಕ್ರಮಣ ಮಾಡುವಾಗ ಯಾವಾಗಲೂ ಎಡಭಾಗದಿಂದ ಹೋಗಿ ಬಲಭಾಗಕ್ಕೆ ವಾಪಸ್ ಬರುವಂಥ ಒಂದು ಪರಿಕ್ರಮಣ ಇಲ್ಲಿ. ಎಲ್ಲರೂ ಬಗ್ಗೆ ಬರ್ಬೇಕಿಲ್ಲಿ.
ಅಲ್ಲಿ ವಿಘ್ನೇಶ್ವರ ಐತಿ ಒಂದು ಬದಿಗೆ, ಈ ಕಡೆ ರೇಣುಕರು. ಬಗ್ಗ ಬಗ್ರಿ ಇರ್ಬದಣ್ಣ ಬಗ್ಗ ಬಾ ಬಾ ಬನ್ನ ಬಗ್ ಬಾ. ಮತ್ತು ಇಲ್ಲಿ ಪುರಾತನ ಒಂದು ಲಿಪಿ ಇದೆ,
ಒಂದು ಶಿಲಾಶಾಸನ ಇದೆ.
ಶಿಲಾಶಾಸನ.
ಇದು ಹಿನ್ನೆಲೆ ಇತಿಹಾಸವನ್ನು ತಿಳಿಸುವಂಥ ಒಂದು ಮಾಹಿತಿ ಈ ಶಿಲಾಶಾಸನ ಜೊತೆಗಿದೆ. ಇದು ರಾಮಲಿಂಗೇಶ್ವರ ಅಂತಂದೇಳಿ ಲಿಂಗು ಸ್ಥಾಪನೆ ಆಗಿರುವಂತಹದ್ದು. ಪ್ರಾಚೀನವಾದ ಲಿಂಗುನೇ ಇದಾಗಿದೆ.
ಹೌದು.
ಪ್ರಾಯಶಃ ಆ ಕಾಲಘಟ್ಟದ ಹಿನ್ನೆಲೆ ಒಳಗೆ ಇರುವಂಥ ಈ ಲಿಂಗ ಸ್ವರೂಪವನ್ನು ನೋಡಿದರೆ ಬಾಣಾಕಾರದಲ್ಲಿರುವಂಥ ಲಿಂಗ ಇದು. ಪರಿಸರ ಇದು. ಇಲ್ಲಿ ಅಕ್ಕಮಹಾದೇವಿ ಗವಿ ಅಂತ ಇತ್ತೀಚಿನ ಹೆಸರು.
ಈಶ್ವರ ಬಸವಣ್ಣ ಮೂರ್ತಿನೂ ಐತಿ.
ಈಶ್ವರ ಬಸವಣ್ಣ ಅಲ್ಲಿ ಸ್ಥಾಪನೆ ಮಾಡಿದ್ರು, ಏಕಾಂತ ಧ್ಯಾನಕ್ಕೆ ಇಲ್ಲಿ ಬರ್ತಿದ್ರು ಅಂತಕ್ಕಂಥದ್ದು ಒಂದು ಇತಿಹಾಸ ಇದೆ. ಅವರು ಸಿದ್ದೇಶ್ವರರೇ ಇಲ್ಲೆಲ್ಲ ಸುತ್ತಮುತ್ತ ಎಲ್ಲಿ ನೋಡಿದ್ರೆ ಇಲ್ಲಿ ಗವಿಗಳಿಂದ ಕೂಡಿದಂಥ ಒಂದು ಪ್ರದೇಶ ಇದು. ಇಲ್ಲಿ ಅವರು ಏಕಾಂತವಾಗಿ ಅಲ್ಲಿದ್ದಾಗ ಜನರಿಗೆ ದರ್ಶನ ಕೊಡೋದು ಬೇಡ, ಇಲ್ಲಿ ಏಕಾಂತವಾಗಿ ಬರೋಣ ಅಂತ ಇಲ್ಲಿ ಮೇಲ್ ಬರ್ತಿದ್ರು ಅಂತಕ್ಕಂಥ ಒಂದು ಹಿನ್ನೆಲೆ. ಹೋಗ್ತಕ್ಕಂಥದ್ದು ಏನಿದೆಯಲ್ಲ, ನಾನು ಆಗಲೇ ಹೇಳಿದಾಗ ಇದು ಅಕ್ಕ ಮಹಾದೇವಿ ಗವಿ ಅಂತ ಇಲ್ಲಿನ ಇತ್ತೀಚಿನ ಜನರಿಗೆ ಅದು ಪರಿಚಿತವಾಗಿರುವಂತಹದ್ದು. ಆದರೆ ಅವರು ಏಕಾಂತ ಜಪಕ್ಕೆ ಇಲ್ಲಿ ಕುಂದಿರ್ತಿದ್ರು ಅಂತಕ್ಕಂಥದ್ದು ಒಂದು ಇತಿಹಾಸ. ಒಳಗೆ ಬರ್ಬೇಕಾದ್ರೆ ನೀವು ಸ್ವಲ್ಪ ಇಲ್ಲಿ ಕಣ್ಣು ಕಪ್ಪಡೆಗಳಿರ್ತವೆ, ಹುಷಾರಾಗಿ ಬರ್ರಿ, ಏನೋ ಮಾಡಲ್ಲ. ಆದರೆ ನೀವು ಬರುವಾಗ ಹುಷಾರಾಗಿ ಬರುವಂತಹದ್ದು. ಪ್ರಾಯಶಃ ನೋಡ್ರಿ, ಆ ಮೂಲೆಯಲ್ಲಿ ಒಂದು ಲಿಂಗ ಬಸವಣ್ಣ ಸ್ಥಾಪನೆ ಮಾಡಿದ್ದಾರೆ. ಆ ಲಿಂಗು ಬಸವಣ್ಣ ಸ್ಥಾಪನೆ ಮಾಡಿರುವಂತಹದ್ದು ಇದು ಮೂಲದ ಸಂಕೇತ, ಪ್ರಾಚೀನತೆಯ ಸಂಕೇತ ಇದು. ಅದಾದ್ಮೇಲೆ ಪಕ್ಕದಲ್ಲಿ ಒಂದು ಇಲ್ಲಿ ಮಹಾದೇವಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಬ್ರು ಇಲ್ಲಿ ಬಂದು ಅನುಷ್ಠಾನ ಮಾಡಿ ಅದರದ್ದು ಪ್ರತೀಕವಾಗಿ ಉಳಿಲಿ ಅಂತಂದೇಳಿ ಈ ದೇವಿ ಮೂರ್ತಿಯನ್ನ ಇಲ್ಲಿ ಅಕ್ಕಮಹಾದೇವಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತಕ್ಕಂಥದ್ದು. ಪ್ರಾಯಶಃ ಒಂದು ಸ್ವಲ್ಪ ಮೇಲ್ ಕಣ್ಣಾಡಿಸಿದ್ರೆ ನೀವು ಕಣ್ಕಪ್ಪಡೆಗಳೆಲ್ಲ ಕಾಣಿಸ್ತಾವೆ ನಮಗೆ. ಅಲ್ಲೆಲ್ಲ ಜ್ಯೋತ್ ಬಿದ್ದ ನೋಡ್ರಿ, ಬಾವಲಿಗಳು ಅಂತಾರೆ ಒಂದು ಕಣ್ಕಪ್ಪಡೆ ಬಾವಲಿ ಈಗೆಲ್ಲ ಕರೀತಾರೆ. ಇವು ಇವತ್ತಿಗೂ ಇಲ್ಲಿ ವಾಸವಾಗಿರ್ತವೆ. ಇವು ಬಂದು ಆಗ್ಲೇ ನಿಮ್ಗೆ ಹೇಳಿದ್ವಿ ಒಂದು ಇತಿಹಾಸ, ಇಲ್ಲಿ ಕಣ್ಕಪ್ಪಡೆಗಳು ಬಂದು ಭಕ್ತರ ಮನೆಗೆ ಬಂದು ಸೂಚನೆಯನ್ನು ಕೊಡ್ತವೆ ಅಂತಕ್ಕಂಥದ್ದು. ಅವೆಲ್ಲ ಇಲ್ಲಿ ನಮಗೆ ಕಾಣಿಸ್ತಾ ನೋಡ್ರಿ, ಸೌಂಡು ಮಾಡ್ತಾ ಇದ್ದಾವೆ.
ಹಾಂ, ಇಡೀ ಈ ಪರಿಸರ ಸುತ್ತಮುತ್ತ ಅವು ಹಂಗೆ ನೆಲೆಗೊಂಡಿರ್ತವೆ. ಅವು ಒಂದು ಇವತ್ತಿಗೂ ಆ ಸಿದ್ದೇಶ್ವರನ ಶಕ್ತಿಯನ್ನು ಉಳಿಸುವಂಥ ನಿಟ್ಟಿನೊಳಗೆ ಇವು ಅವುಗಳು ಮನೆ ಸುತ್ತ ಬಂದು ಹೋಗುವಂಥ ಒಂದು ಬೆಳವಣಿಗೆ ಮಾಡ್ತವೆ ಅಂತಕ್ಕಂಥದ್ದು ಇಲ್ಲಿ ಜನರು ಹೇಳುವಂಥ ಒಂದು ಕಥೆಗಳಿವು. ಪ್ರಾಯಶಃ ಇವತ್ತಿಗೂ ಅದು ಹಾಗೆ ನಡೀತಾ ಇದೆ. ಬರ್ರಿ, ಕೆಳಗೆ ದೇವಿ ತಗೋಗಿ ದುರ್ಗಮ್ಮನ. ದುರ್ಗಮ್ಮನ ಇತಿಹಾಸ ಹೇಳ್ರಿ ಗುರುವೆ.
ಅಲ್ಲಿನ ಶಿಲಾ ಮಾಡ್ತಿದ್ದಿಲ್ಲ ಮನೆ. ಇದರ
ಒಂದು ಈ ಬಂಡೆಗಲ್ಲುಗಳು ಇದೇನು ಕಾಣಿಸುತ್ತದಲ್ಲ, ಅಲ್ಲಿ ಕೆಳಗಡೆ ಒಂದು ದುರ್ಗಾದೇವಿ ದೇವಸ್ಥಾನ ಇದೆ. ಈ ಕ್ಷೇತ್ರದ ಶಕ್ತಿ ದೇವತೆ ಆಕೆ ಒಂದು ಲೀಲೆಗಳು ಬಹಳ ವಿಶಿಷ್ಟವಾಗಿರುವಂತಹದ್ದು. ಅದು ರೈತರ ಪರವಾಗಿ ಹೆಣ್ಮಕ್ಳ ಅನೇಕ ಸಂಕಷ್ಟಗಳಿಗೆ ಆಕೆ ಉತ್ತರದಾಯಿಯಾಗಿ ಇಲ್ಲಿ ನೆಲೆ ನಿಂತಾಳೆ ಅಂತಕ್ಕಂಥ ಜನರ ನಂಬಿಕೆ. ಕ್ಷೇತ್ರದ
ಈ ಕ್ಷೇತ್ರದ ಅಧಿದೇವತೆ ಶ್ರೀ ದುರ್ಗಾಂಬಿಕಾ ತಾಯಿ. ಇಲ್ಲಿ ಇದು ತಾಯಿ ಪವಾಡ ಅಂತಂದ್ರೆ ಪ್ರಸಾದ ಕೊಡ್ತೈತಿ ತಾಯಿ. ಪ್ರಸಾದ ಹೆಂಗೆ ಕೊಡ್ತಂತಂದ್ರೆ ಕೇಳಿ ಸೆಕೆಂಡ್ನಾಗ ಪ್ರಸಾದ ಕೊಡ್ಲಿ.
ಹ್ಮ್ ಹ್ಮ್
ಆಮ್ಯಾಗ ತನ್ನಿಂದ ಆಮ್ಯಾಗ ಅಗದಿ ಚಲೋದಾಗಿದ್ದಿಂದ ತಂದು ಒಂದು ಸೈಡಿಂದ ಪೂರ್ಣ ಪ್ರಸಾದ ಕೊಟ್ಟ ನಿದರ್ಶನ, ಒಂದು ಸೈಡಿಂದ ಪೂರ್ಣ ಓದಿಸಿದ ನಿದರ್ಶನ ಬಲಗಡೆಗೆ ಇಂಥ ಪ್ರಸಾದಗಳು. ಪ್ರಸಾದ ಕಟ್ಟಕ್ಕಾಗಿನೇ ಇಲ್ಲಿ ಬಂದು ಅಷ್ಟು ಭಾಳ ಜನ ನಮ್ಮ ಹಿರಿಯರು ಬಂದು ಕುತ್ಕೊಂತಾರೆ. ಆಮ್ಯಾಗ ಅದಕ್ಕೆ ತಕ್ಕಂಗೆ ಪ್ರಸಾದ ಆಗೈತಿ. ಆ ತಾಯಿ ಏನು ಸೂಚನೆ ಕೊಡ್ತಾಳೆ ಅದೇ ಸೂಚನೆ ಪ್ರಕಾರ ಎಲ್ಲವೂ ನಡೀತಾವೆ. ಪಕ್ಕದಲ್ಲೇ ಮಾಳಮ್ಮ, ಉಪ್ಪಿನ ಮಾಳಮ್ಮ ಅಂತ ಐತಿ. ಆ ಉಪ್ಪಿನ ಮಾಳಮ್ಮ ಅಂತಂದ್ರೆ ಅದ್ರದ್ದು ಏನು ಪ್ರತೀತಿ ಅಂದ್ರೆ ಈ ನಮ್ಮ ಸುತ್ತಮುತ್ತ ರೈತಾಪಿ ಜನ ಇರೋದ್ರಿಂದ ನಮ್ಮ ದನಕರಿಗೆ ಉಣ್ಣೆ ಆಗಲಿ, ಕಜ್ಜಿ ಆಗಲಿ, ಮತ್ತು ದನಕರಿಗೆ ಹುಷಾರಿಲ್ದಂಗೆ ಆಗಲಿ, ಬಂದು ಇಲ್ಲಿ ಉಪ್ಪು ತಗೊಂಡೋಗಿ ಆ ಮುಸ್ರ್ಯಾಗ ಆಗಲಿ ದನಿಗೆ ನೀರಾಗ ಆಗಲಿ ಹಾಕಿ ಕುಡ್ಸಿದ್ರೆ ಅವು ಉಣ್ಣೆ ಅವು ಕಡಿಮೆ ಆದ ನಿದರ್ಶನಗಳು ನಮ್ಮ ನಮ್ಮ ಪಕ್ಕ ಅಕ್ಕಪಕ್ಕ ಹಳ್ಳಿಗಳ್ದಾಗ ನಡೆದವು. ಆ ಪ್ರತೀತಿ ಇವತ್ತಿಗೆ ಬಂದಾರೆ ಇಲ್ಲೆಲ್ಲ ಒಂದು ಉಪ್ಪು ಒಂದಗಳ ಬಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ತಗೊಂಡೋಗಿ ತಮ್ಮ ದನಕರುಗಳಿಗೆ ಅವಕ್ಕೂ ನೀರಾಗ ಹಾಕ್ತಾರೆ. ಈಗ ದೇವಿ ಮಂಗಳಾರತಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹೇಳಿ ಇದನ್ನ ಆಗಲೇ ನಿಮಗೆ ಕತೆ ಹೇಳಿದ್ರು ಅವರು. ಪ್ರಾಯಶಃ ಇಲ್ಲ ಜನಗಳೆಲ್ಲ ಈ ಉಪ್ಪನ್ನು ಈ ರೀತಿ ಬಂದು ಇಲ್ಲಿ ತಾಯಿಯ ಒಂದು ಉಪ್ಪನ್ನು ಹಿಂಗೆ ಬಾಯಿಗೆ ಹಾಕ್ಯಂಡ್ರೆ ಅದು ಅವರ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ. ದನಕರುಗಳಿಗೆ, ಜಾನುವಾರುಗಳಿಗೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಇದನ್ನು ತೊಗೊಂಡೋಗಿ ಇಲ್ಲಿ ಮನೆಯಲ್ಲಿ ಕುಡಿಯುವ ನೀರಿನಲ್ಲಿ ಅದಕ್ಕಾಗಿ ಇರುವಂಥ ಒಂದು ಮುಸುರಿ ಬಾನಲ್ಲಿ ಹಾಕ್ತಾರಂತೆ. ಅದು ಎಲ್ಲ ರೀತಿಯಿಂದ ಸರಿಪಡಿಸ್ತತೆ ಅಂತ. ಇನ್ನು ಮನೆಯಲ್ಲಿ ಮೇಲಿನ ಮೇಲೆ ಏನಾದರೂ ಕಾಯಿಲೆಗಳು ಬಂದರೆ ಈ ಉಪ್ಪು ತಗೊಂಡೋಗಿ ಅಡುಗೆಯಲ್ಲಿ ಬಳಸ್ತಾರೆ. ಅದರಿಂದ ಮನೆಗೆ ವಾತಾವರಣ ಶುದ್ಧವಾಗ್ತದೆ ಅಂತಕ್ಕಂಥದ್ದು ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ಆ ತಾಯಿಗೆ ಅದು ಉಪ್ಪಿನ ಸೇವೆ ಮಾಡಿ ಇಲ್ಲಿಂದ ಒಂದು ಅಗಳ ತೊಗೊಂಡೋಗುವಂಥ ಒಂದು ಬೆಳವಣಿಗೆ ಇಲ್ಲಿದೆ. ಕೆಳಗೆ ಕಾಣುವಂತಹದ್ದು ಮಜ್ಜನ ಗುಂಡಿ ಅಂತಕ್ಕಂಥ ಇದು ಹೆಸರು.
ಹ್ಞೂ ರೀ.
ಸಿದ್ದಪ್ಪನಿಗೆ ಇಲ್ಲಿ ಯಾವಾಗಲೂ ಅಭಿಷೇಕಕ್ಕೆ ನೀರು ಇಲ್ಲಿಂದನೇ ತರ್ತಾರೆ ಅಂತಂದೇಳಿ ಹೇಳ್ರಿ, ಏನೇನು ಮಾಡ್ತಾ ಇದ್ರಿ ಅಂತ ಹೇಳ್ರಿ ಒಂದು ಮಾತು.
ಅಭಿಷೇಕಕ್ಕೆ ನೀರು ಮೊದಲ. ಹಾಂ, ಹೇಳಿ.
ಇಲ್ಲಿದ್ರೆ ಎಲ್ಲ ನೀರು ತೊಗೊಂಬರತ್ರಿ. ಮೊದಲು ಇಲ್ಲಿ ಎಲ್ಲ ಇದು ಐತ್ರಿ, ಇಲ್ಲಿ ಮೆಟ್ಲಿಗೆ ಎಲ್ಲ ಇದು ರೀ ಇಲ್ಲಿ. ಮೆಟ್ಲಿಗಿದ್ದಾಗ ಜನ ಎಲ್ಲ ಹೋಗಿ ನೀರು ತುಂಬ್ಕೊಂಬರೋದು, ಮಡಿ ಊರಿಂದ ಸ್ನಾನ ಮಾಡಿ ಹೋಗ್ಬೇಕು ಅಲ್ಲಿ. ಹೋಗಿ ಮಡಿ ಊರಿಂದ ನೀರು ತೊಗೊಂಬರೋದು. ಆಮೇಲೆ ಈ ಬೊಂಗು ಪೊಂಗು ಇರ್ತೈತಲ್ರಿ, ಅವೆಲ್ಲ ಹೋಗ್ತೈತ್ರಿ, ಅವು ಹೋಗ್ತೈತ್ರಿ ಅವು.
ಹೋಗ್ತದೆ. ಓಹೋ ಹೋ ಹೋ. ತೊನ್ನು ರೋಗಗಳು, ಚರ್ಮ ರೋಗಗಳೆಲ್ಲ ಹೋಗ್ತವೆ.
ಕ್ಲೀನ್ ಆಗತ್ತೆ. ಹೋಗ್ತಾವ್ರಿ. ಕಪ್ಪು ಏನು ಇರ್ತದಲ್ಲ ಇಲ್ಲಿ, ಎಲ್ಲ ಕ್ಲೀನ್ ಆಗತ್ತೆ.
ಓಹೋ.
ಅದಕ್ಕೆ ಮಜ್ಜಿನ ಬಾವಿ ಅಂತ ಹೆಸರಾಗೈತ್ರಿ ಇಲ್ಲಿ.
ಮಜ್ಜಿನ ಬಾವಿ.
ಹ್ಞೂ ರೀ.